Guys, welcome back to Mr and Mrs Sai YouTube channel.
Mr and Mrs I YouTube channel.
ಭಾಳ ಮಂದಿ ಕೇಳಾಕತ್ತಿದ್ರಿ, ಚಿಕನ್ ಬಿರಿಯಾನಿ ರೆಸಿಪಿ ತೋರಿಸ್ರಿ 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 ಅಂತ. ತೋರ್ಸೋಕ್ಕಾಗಿರಲಿಲ್ಲ. ಸೊ ಇವತ್ತು ತೋರ್ಸುಮು. ಆ್ಯಂಡ್ ಇನ್ನೊಂದು, ಫರ್ಹಾನ್ ಕರ್ನೂಲ್ ಅವರು ಅಂತ ಭಾಳ ದಿನದಲ್ಲೇ ಕಮೆಂಟ್ ಹಾಕಾಕತ್ತಿದ್ರು. ಸೊ ನೋಡೋಕ್ಕಾಗಿಲ್ಲ ನಾನು, ನಿನ್ನೆಲ್ಲ ಮೊನ್ನೆ ನೋಡಿದೆ. ಸೊ ಇವತ್ತು ಬ್ಲಾಗ್ ಮಾಡಾಕತ್ತೀನಿ. ಫರ್ಹಾನ್ ಕರ್ನೂಲ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ವಾರ ಮ್ಯಾಲಾಗೈತೆ ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡು, ಒಂದು ವಾರ 2 ವಾರ. ಸೊ ಇವತ್ತು ವಿಶ್ ಮಾಡಾಕತ್ತೀನಿ, sorry for that. Chicken biryani ಮಾಡೋಕೆ ಫಸ್ಟ್ ಬೇಕಾಗಿರೋದು ಚಿಕನ್. ಸೊ ಫಸ್ಟ್ ನಾನು ಚಿಕನ್ ಥರ ಕುಂತೀನಿ ಈಗ. ಟೊಮೆಟೊ 30 ರೂಪಾಯಿ, ಮೊನ್ನೆ 50 ರೂಪಾಯಿ ಇದ್ದವು. ಏರುದು ಇಳಿದು ಆಗ್ತಿರ್ತೈತೆ. ಚಿಕನ್ ತೊಗೊಳ್ಳೋ ಜೊತೆ ಜೊತೆಗೆ ಫಸ್ಟ್ ನಾನು ತರಕಾರಿನೂ ತೊಗೊಳಕತ್ತೀನಿ, ಯಾಕಂದ್ರೆ ಎಲ್ಲ ಖಾಲಿ ಆಗ್ಬಿಟ್ಟವು. ಮೂಲಂಗಿ 20 ರೂಪಾಯಿ ಆಗುತ್ತೆ, 10 ರೂಪಾಯಿಗೆ ಒಂದು ಮೂಲಂಗಿ ಹೆಚ್ಚು ಕಮ್ಮಿ. ಒಂದೆರಡು ಲಿಂಬೆಹಣ್ಣು. ಲಿಂಬೆ ಹಣ್ಣಿನಂಥ ಹುಡುಗಿ ಬಂತು ನೋಡು ಅಂತ ಸಾಂಗ್. ಬರೀ ಇಷ್ಟು ತರಕಾರಿ ತೊಗೊಂಡಿನಿ, 108 ರೂಪಾಯಿ ಆಗೈತಿ ಇದಕ್ಕೆ. ಇಷ್ಟೇ. ಇಲ್ಲಿ ಒಂದೇ ಅಂಗಡಿ ಚಾಲೂ ಐತಿ, ಅದನ್ನ ಬಿಟ್ಟರೆ ಎಲ್ಲ ಬಂದ್ ಅದಾವು. ಇದೊಂದೇ ಚಾಲೂ ಇರೋದು ಈಗ. ಸೋಮವಾರ ಶನಿವಾರ ಕ್ಲೋಸ್ ಇರುತ್ತಂತ. ಸೊ ಇವತ್ತು ಕ್ಲೋಸ್ ಐತಿ. ಏನೋ ಅವರು ಹೋಟೆಲ್ಗೆ ಹಾಕ್ಬೇಕಂತೇಳಿ ಇಟ್ಟಿದ್ರು ಆರ್ಡ್ರ್, ಅದ್ರೊಳಗೆ ಒಂದು ಸ್ವಲ್ಪ ಕೊಟ್ಟಾರ, ತೊಗೊಂಡಿನಿ ಈಗ. ಹಂಗೆ 1 ಕೆಜಿ ಬಾಳೆಹಣ್ಣು, 1 ಕೆಜಿ.
ತರಕಾರಿ ಕಟ್ ಮಾಡೋಕೆ ಚಾಕು ಶಾರ್ಪ್ ಮಾಡಕತ್ತಾನ.
ಚಾಪಿಂಗ್ ಬೋರ್ಡ್ ಚೇಂಜ್.
ಅದ್ರಲ್ಲೇ ಮಾಡ್ತಿ?
ಹಾಂ, ಇದೆಲ್ಲ ಈಸಿ ಆಗುತ್ತೆ.
ದೊಡ್ಡರ್ಲೆ.
ಚಾಪಿಂಗ್ ಬೋರ್ಡ್ ಚೇಂಜ್ ಮಾಡ್ರಿ ಅಂತ ಎಷ್ಟೋ ಜನ ಕಮೆಂಟ್ ಮಾಡಿದ್ರೆ, ನೋಡಿ ಚೇಂಜ್ ಮಾಡಿಬಿಟ್ಟಿವಿ ನೀವು ಹೇಳಿದ್ರಂತ. ಅಡುಗೆ ಮಾಡ್ಬೇಕಂದ್ರೆ ಯಾವಾಗಲೂ ಸ್ಟೈಲಾಗಿ ಮಾಡಬೇಕು.
ಕಾಣಲಿಲ್ಲ ಅದು, ಇನ್ನೊಮ್ಮೆ ತೋರ್ಸು.
ಹಿಂಗೆ.
ನಾಲ್ಕು ಚಾಕು, ಒಂದು ಸೀಸರ್, ಒಂದು ಬೋರ್ಡ್ ಬಂದೈತಿ. 250 ರೂಪಾಯಿಗೆ ಅಲ್ಲ?
ಹಾಂ, ಆಯ್ತು.
ಅಲ್ಲೇ ಗಾವಾಗುತ್ತೆ. ಮೊನ್ನೆ ನೋಡಿ, ಅದರಲ್ಲೇ ಇದು ಮಾಡಕ್ಕೆ ಹೋಗಿ ಕೈ ಕಟ್ ಮಾಡ್ಕೊಂಬಿಟ್ಟೀನಿ.
ಕೊಯ್ಯಕ್ಕೆ ಬರಲ್ಲ.
ಒಟ್ಟೆ ಏನೂ ರೆಸಿಪಿ ತೋರಿಸಿದ್ದಿಲ್ಲ.
ಯಾವುದೋ ರೆಸಿಪಿ ತೋರಿಸಿದ್ದಿಲ್ಲ,
ಬಿರಿಯಾನಿ ತೋರಿಸ್ತ ತೋರಿಸ್ತಂತ ಭಾಳ ಬರೋಣ ತೋರ್ಸಕತ್ತಿ.
ತೋರ್ಸೋದು.
ಈಗ ಏನೇ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕು. ಕೊತ್ತಂಬರಿ ತಂದಿಲ್ಲ.
ಎಷ್ಟೋ ಜನ ಒಟ್ಟು ಏನಾರ ಕಟ್ ಮಾಡಕ್ಕೆ ಕೈ ಕೊರ್ಕೊಂಡ್ಬಿಡ್ತಾರೆ, ಲೈಕ್ ಸುನೀತಾ ಹೆಂಗೆ ಕೈ ಇದು ಮಾಡ್ಕೊಂಡಾಳಲ್ಲ ಆ ಥರ. ಸೊ ಯಾರೂ ಉಳ್ಳಾಗಡ್ಡಿ ಏನಾರ ಕೊಯ್ಯಾಗ, ತರಕಾರಿ ಕೊಯ್ಯಾಗ ಹಿಂಗೆ ಹಿಡಿಬೇಡ್ರಿ, ಹಿಂಗೆ ಹಿಡಿಬೇಡ್ರಿ, ಆಯಿತಾ? ಇದನ್ನು ಯೂಸ್ ಮಾಡಿರಿ. ಇದು ಇಷ್ಟು ಇಷ್ಟು ಚಾಕುಗೆ ಇಷ್ಟು ಇದು ಇಷ್ಟಿರಬೇಕು. ಓಕೆ, ಲೈಕ್ ಇಷ್ಟು ಹಿಂಗೆ ಹಿಂದೆ ಸರಿತಾ ಹೋಗ್ಬೇಕು.
ಅದು ಬಳ್ಳಿ ಹಿಂಗೆ ಸರ್ಕೋತ ಹೋಗ್ಬೇಕು.
ಇಷ್ಟು ತೆಳ್ಳ ಕಟ್ ಮಾಡ್ತೀವಿ, ಒಂದೇ ಸೈಜ್ ಒಳಗೆ ಬರ್ತಾವೆ. ಈ ಸೈಜಿನು ಎರಡು ಹಣ್ಣಾಗಿರೋ ಟಮಾಟಿನ ಮಿಕ್ಸರ್ನ ಹಾಕಿ ಟೊಮೆಟೊ ಪ್ಯೂರಿ ಮಾಡ್ಕೋಬೇಕು. ಅಂದ್ರೆ ಮಿಕ್ಸರ್ ಒಳಗೆ ಹಾಕಿ ಫುಲ್ ಸಣ್ಣ ಮಾಡ್ಕೋಬೇಕು. ನಾ ಮಾಡಾಕತ್ತಿದ್ದು ಅರ್ಧ ಕೆಜಿ ಚಿಕನ್ಗೆ, 1 ಕೆಜಿಗೆ ಅಂದ್ರೆ ಇದನ್ನ ಕ್ವಾಂಟಿಟಿ ಡಬಲ್ ಮಾಡ್ಕೋಬೇಕು ಅಷ್ಟೇ. ಓಕೆ, ಎರಡು ಟೊಮಾಟೊ, ಕೊತ್ತಂಬರಿ ಹಾಕಿ
ತೊಳಿತೀನಿ ತಡಿ.
ತೊಳ್ಕೊಂಬಿಡು. ಓಕೆ, ಇಷ್ಟು ನೋಡ್ರಿ, ಎಷ್ಟು ಶುಂಠಿ ಇರ್ತೈತೆ ಅಷ್ಟು ಬೆಳ್ಳುಳ್ಳಿ ಸಮ ಪ್ರಮಾಣದಾಗ.
ಈಗ ಮಿಕ್ಸರ್ಕ ಟೊಮಾಟೊ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಸೇರಿ ಮಿಕ್ಸರ್ಗೆ ಹಾಕೋಬೇಕು. ಈಗ ಮೆಣಸಿನ್ಕಾಯಿನೂ ಕಟ್ ಮಾಡ್ಕೋಬೇಕು, ಅದಕ್ಕೆ ಎಷ್ಟು ಬೇಕು. ಇವು ಜಾಸ್ತಿ ಖಾರ ಅದಾವ, ಅದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಳತ್ತೆ ಅಲ್ಲ.
ಒಂದು ಬೊಗಣಿಗೆ ಎಣ್ಣೆ ಹಾಕ್ಕೊಳ್ಳೋಮು. ಈಗ ಕುದೀತಿರೋ ಎಣ್ಣೆಗೆ ದಾಲ್ಚಿನ್ನಿ, ಕರಿಕಾಳು ಮತ್ತು ಲವಂಗ. ಬಿರಿಯಾನಿ ಎಲ್ಲಿದ್ರೆ ಬಿರಿಯಾನಿ ಎಲ್ಲ ಹಾಕ್ಕೋಬೋದು, ಇದ್ದಿದ್ರೊಳಗೆ ಈ ಸಿಂಪಲ್ ಮಾಡಿದ್ರು ಮಸ್ತ್ ಆಗುತ್ತೆ. ಓ ಮೆಣಸಿನ್ಕಾಯಿ,
ಒಂದು ಯಾಲಕ್ಕಿ ಮೆಣಸಿನ್ಕಾಯಿ ಹಾಕ್ಯಾನ. ಈಗ ಉಳ್ಳಾಗಡ್ಡಿ.
ಈ ಉಳ್ಳಾಗಡ್ಡಿಗೆ ಅದ್ರೊಳಗೆ ಉಪ್ಪು ಹಾಕ್ಬಿಡ್ಬೇಕು, ಯಾಕಂದ್ರೆ ಇದು ನೀರು ಬಿಟ್ಟು ಕುದಿತೈತಿ, ಉಳ್ಳಾಗಡ್ಡಿ ಒತ್ತು ಚಾನ್ಸಸ್ ಕಮ್ಮಿ ಆಗುತ್ತೆ. ಈಗ ಹಾಕೊಂಡ್ಬಿಡ್ಬೇಕು.
ಈಗ ಅಡುಗೆ ಮನೆ ನೋಡ್ರಿ, ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಈಗ ಹೋಗೋಣ.
ಟಂಟಣ. ಈಗ ನೋಡ್ರಿ, ನಮ್ಮ ಉಳ್ಳಾಗಡ್ಡಿ ಫುಲ್ ಕರಿಗೆ ಬಿಟ್ಟಾವ. ಈಗ ಫುಲ್ ಬ್ರೌನ್ ಆಗಿ ಕರಿಗೆ ಹಿಂಗೆ ಹಿಂಗೆ ಪಲ್ಯ ಆದಂಗೆ ಆಗ್ಬಿಟ್ಟಾವ. ಈಗ
ಈ ಥರ ಆಗ್ಬೇಕು.
ಈ ಥರ ಆಗ್ಬೇಕು, ಹಸಿ ಸ್ಮೆಲ್ ಹೋಗಿರ್ಬೇಕು ಅದ್ರದ್ದು.
ಈಗ ಇದಕ್ಕೆ ಪೇಸ್ಟ್ ಮಿಕ್ಸರ್ ಹಿಡ್ದಿದ್ದು ಹಾಕೋಬೇಕು.
ಮಿಕ್ಸರ್ ಕರ್ದಿದ್ದ ಪೇಸ್ಟು ಇದ್ರಾಗ ಹಾಕಾಕತ್ತೀವಿ. ನೆಕ್ಸ್ಟ್ ಚಿಕನ್ ಮಸಾಲ ಹಾಕಾಕತ್ತೀವಿ. ಇದು ಹಾಕ್ಲಿಕ್ಕೂ ನಡಿತೈತಿ, ಆದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಸಾಲ ಮಸಾಲ ಇರಬೇಕು ಬಿರಿಯಾನಿ ಅಂತಂದ್ರೆ ಸ್ವಲ್ಪ ಮಸಾಲೆ ಹಾಕಬೇಕು. ಅರ್ಶಿನ ಪುಡಿ,
ಮೆಣಸಿನ್ಕಾಯಿ ಹಾಕೇವಿ, ಸ್ವಲ್ಪ ಖಾರ ಹಾಕೋಬೇಕು.
ಸ್ವಲ್ಪ ಖಾರ ಹಾಕೋಬೇಕು. ಈಗ ಅಷ್ಟು ಮೆಣಸಿನ್ಕಾಯಿ ಹಾಕಿವಲ್ಲ, ಸೊ ನಾರ್ಮಲಾಗಿ ರೈಸನ್ನು ಬರ್ತೈತಿ ಇದ್ರಾಗ. ಎರಡು ಸ್ಪೂನಷ್ಟು ಖಾರ ಹಾಕೋದು
ಸಾಕು ಸಾಕು ಸಾಕು, ಎರಡೂವರೆ ಹಾಕು ಬಿಡು, ಇದು ಒಂದೂವರೆ.
ಸಾಕಾ?
ಹಾಂ ಸಾಕು. ಮೆಣಸಿನ್ಕಾಯಿ ಹಾಕ್ಯವಲ್ಲ, ಮತ್ತು ಜಾಸ್ತಿ ಖಾರ ಆದ್ರೆ ಇದಾಗತ್ತೆ.
ನೋಡ್ರಿ, ಮಸಾಲ ರೆಡಿ ಆಯ್ತು, ಬಿರಿಯಾನಿ ಮಸಾಲ.
ಚಿಕನ್ ಅದು ತೊಳೆದಿನಿ, ಈಗ ಚಿಕನ್ ಹಾಕೋದು ಚಾಲೆ ಅನ್ನೋದು.
ಕಲೀಜ ಗುಡ್ದಾನ ಭಾಳ ಹೋಗ್ಬಿಟ್ಟ ಇದ್ರಾಗ.
ಸ್ಟೈಲ್ ಒಂದು ಸ್ಟೈಲ್ ನೋಡಿ.
ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಸ್ವಲ್ಪ ನೀರು ಬಿಡ್ತಾನ ಚೆನ್ನಾಗಿ ಕುದಿಸ್ರಿ. ಇದು ಕುದಿಬೇಕು. ಇದು ಏನಿಲ್ಲ ಅಂದ್ರೂ 50% ಕುದ್ಮೇಲೆ ಅನ್ನಕ್ಕಿಡು. ತಳ ಹಿಡ್ದಂಗೆ ಮಾಡಾಕತ್ತೈತಿ ಇದು, ಒಂದು ಸ್ವಲ್ಪ ಈಗ ಸೀದಂಗೆ ಅನ್ಸಾಕತೈತಿ. ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಂಬಿಡು ಈಗ, ಇದ್ರಾಗ ಕುದೀತೈತಿ.
ನಾನೇ ಸ್ವಚ್ಛ ಮಾಡಿದೆ ಇಟ್ಟೋತನ ಅದನ್ನ.
ನೋಡಿ ಬರ್ರಿ ಅದನ್ನ.
ನಾನೇ ಸ್ವಚ್ಛ ಮಾಡಿದೆ. ಅರ್ಧ ಕೆಜಿ ಅಷ್ಟು ಅಕ್ಕಿ, ಅರ್ಧ ಕೆಜಿಗಿನ ಸ್ವಲ್ಪ ಜಾಸ್ತಿ, ಅರ್ಧ ಕೆಜಿ ಹಿಂದೆ ಮುಂದೆ ಅಲ್ಲಿ ಹೆಚ್ಚು ಕಮ್ಮಿ ಒಂದು ಅರ್ಧ ಕೆಜಿ ಅಕ್ಕಿ ತೊಳ್ಕೊಳಕತ್ತೀವಿ. ತೊಳ್ಕೊಂಡು ಈಗ ಇದನ್ನು ಕುದಿಯಾಕಿಡ್ಬೇಕು ಸಪ್ರೇಟಾಗಿ. ಇದಕ್ಕೆ ಒಂದು ಸ್ಪೂನಟ್ಟು ಉಪ್ಪು ಹಾಕಿ ಇದನ್ನು ಕುದಿಯಾಕ ಬಿಡ್ಬೇಕು. ಎಷ್ಟಂದ್ರೆ 75 to 80% ಆರಾಮಾಗಿ ಕುದಿಲದು. ಫೈನಲಿ ನಮ್ಮ ಮಸಾಲೆ ಅಂತೂ ಎಲ್ಲ ಕುದಿಬಿಟ್ಟೆ. ಚಿಕನ್ ಮಸಾಲ, ಬಿರಿಯಾನಿ ಮಸಾಲ ಟೋಟಲಿ ನೋಡ್ಬೋದು ನೀವು. ಈಗ 75 to 80% ಅನ್ನನೂ ಕುದಿಬಿಟ್ಟೈತಿ. ಈಗ ಇದರಂದು ಎರಡು ಲೇಯರ್ ಮಾಡಬೇಕು. ಸೊ ಅದಕ್ಕೆ ಇದರಂದು ಒಂದು ಸ್ವಲ್ಪ ಅರ್ಧ ತೆಗಿಬೇಕು. ಓಕೆ, ಇಷ್ಟು ತೆಗ್ದೀವಿ. ಓಕೆ,
ಈಗ ಅದಕ್ಕೆ ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಈಗ ಒಂದು ಲೇಯರ್ ಹಾಕೊಂಡು, ಒಂದು ಲೇಯರ್. ಓಕೆ, ಇದನ್ನು ಸಪ್ರೇಟ್ ಮಾಡಾಕತ್ತೀವಿ. ಲಾಸ್ಟ್ ನೀವು ಒಟ್ಟ ಮರಿಲೇಬಾರ್ದು, ಇದು ತುಪ್ಪ.
ತುಪ್ಪ ತುಪ್ಪ ಹಾಕಿದ್ರೆ ಅದೊಂದು ಸ್ಮೆಲ್ಲೇ ಬೇರೆ.
ತುಪ್ಪ ಹಾಕಲಿಲ್ಲ ಅಂದ್ರೆ ಟೇಸ್ಟು ಬರಂಗಿಲ್ಲ. ಬಿರಿಯಾನಿ ಏನು ಬಿರಿಯಾನಿ ಬಿಡಪ್ಪ ಅಂತ ಅನ್ಸ್ಬಿಡುತ್ತೆ. ಇದು ತುಪ್ಪ ಹಾಕೋದ್ರಿಂದ 25% ಬಿರಿಯಾನಿದು ಟೇಸ್ಟು ಇನ್ಕ್ರೀಸ್ ಆಗುತ್ತೆ, ಫ್ಲೇವರ್ ಇನ್ಕ್ರೀಸ್ ಆಗುತ್ತೆ. ಸೊ ಅದಕ್ಕಂತೇಳಿ ತುಪ್ಪನ ಯಾವತ್ತಿಗೂ ಮರಿಯಕ್ಕೆ ಹೋಗ್ಬೇಡ್ರಿ. ತುಪ್ಪ.
ಸಾಕು ಬಿಡು.
ಏ ಎಲ್ಲ ಹಾಕ್ಬೇಕು ಸಾಲಲ್ಲಿ.
ತುಪ್ಪ ಕರಗಾತೈತಲ್ಲ, ವಾಸನೆ ಬರತೈತಿ ಮಸ್ತ್.
ಅಷ್ಟಾಗೈತಿ. ಇದನ್ನು ಮುಚ್ಚಿಬಿಡೋದು ನಾವು. ಮುಚ್ಚಿ ಕರೆಕ್ಟ್ ಒಂದು 5ರಿಂದ 10 ನಿಮಿಷ, 5 ನಿಮಿಷದ ಮೇಲೆ 10 ನಿಮಿಷದ ಒಳಗೆ ಫುಲ್ ಲೋ ಫ್ಲೇಮ್ ಒಳಗೆ
ಅದ್ರ ಮೇಲೆ ಸ್ವಲ್ಪ ಒಜ್ಜಂಗೆ ಇರ್ಬೇಕಂತೇಳಿ ನೀರು ತುಂಬಿಟ್ಟು.
ಒಜ್ಜಂದಿರಲಿ ಅಂತೇಳಿ ಇಟ್ಟಿವಿ. ಈಗ ದಮ್ಮ ಆಗುತ್ತಾ, ಸೂಪರ್ ಡೂಪರ್ ಬಿರಿಯಾನಿ ರೆಡಿ ಆಗುತ್ತೆ.
ಈಗ
ಇನ್ನೊಂದು ಪೀಸ್ ಹಾಕೋ ಟೈಮ್ನಾಗ ಕಬಾಬ್ ಥರ ಮಾಡಿ ಕಬಾಬ್ ಅದ್ರೊಳಗೆ ಮಿಕ್ಸ್ ಮಾಡಿದ್ರೆ ನೈಟ್ ಭಾರಿ ಆಗ್ತಿತ್ತು. ಬಟ್ ಟೈಮ್ ಇಲ್ಲ, ಈ ಥರನೂ ಮಾಡ್ಬೋದು, ಈ ಥರನೂ ಸೂಪರ್ ಆಗ್ತೈತಿ ದಮ್ ಬಿರಿಯಾನಿ.
ಆಮೇಲೆ 10 ನಿಮಿಷ ಆಗಿಂದ ತೆಗೆದು ತೋರಿಸ್ತೀವಿ. ಅಲ್ಲಿ ಅದು ಆಗುಟ್ಲೆ ಹೋಗಿ ಜಳಕ ಮಾಡ್ಬಾ. ಜಳಕ ಮಾಡಿಲ್ಲ ಇನ್ನ ನೀರು ಇಟ್ಟಾನ.
ಈಗ ಬಿರಿಯಾನಿ ಯಾರು ತೆಗಿತಾರ ಅಂದ್ರೆ ಸುನೀತಾ ತೆಗಿತಾಳೆ. ಹೆಂಗಾಗೈತೆ ನೋಡ್ತಾ.
ನಾನು
ಹಾಂ, ಗಂಡ ಮಾಡಿದ ಬಿರಿಯಾನಿನ ಹೆಂಡ್ತಿ ತೋರ್ಸಾವತ್ತ.
ತೋರಿಸ್ಲಾ? ಹಿಡಿ.
ವಾವ್.
ಸ್ಮೆಲ್ ಅಂತೂ ಮಸ್ತ್ ಬರಾಕತ್ತೈತಿ.
ಅದಕ್ಕೆ ತುಪ್ಪ ಹಾಕ್ಬೇಕು ನೋಡಿ.
ಎಲ್ಲಿ ಸರಿ.
ಓಕೆ.
ಕುದ್ದಾವಿಲ್ಲ?
ಹ್ಞೂ.
ನೀನೇ ಮಿಕ್ಸ್ ಮಾಡಿ ಬರ್.
ಮಿಕ್ಸ್ ಮಾಡ ಇಡು.
ಚಲ್ಲಾಡ್ಬೇಡ, ಇನ್ನೇಗಾರ ಸ್ವಚ್ಛ ಮಾಡೀನಿ.
ಇಲ್ಲ, ಹಾಂ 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 ಹಾಂ.
ಹಾಂ, ಮಸ್ತ್. ಫೋನ್ ಏನ್ಕಿನ್ನ ಕರೆ ಕರೆ ಮಸ್ತ್ ಕಾಣಕತ್ತೈತಿ.
ಈ ಥರ ರುಚಿಕರವಾದ, ಆರೋಗ್ಯಕರವಾದ, ಶುಚಿಯಾದ ಬಿರಿಯಾನಿ, ಹೋಮ್ ಮೇಡ್.
ಇದು ನಿನಗೆ.
ನಿನಗ ಇದು ಹುಡ್ಕ್ಯಾಡ್ ಹುಡ್ಕ್ಯಾಡ್ ಹಾಕಾಗೋದು ನೋಡಿ ಪೀಸ್ಗಳು.
ಇಲ್ಲ, ನಂಗೆ ಪೀಸ್ ಬೇಡ, ಬರೀ ಅನ್ನ ಅಷ್ಟೇ.
ನನಗ ಇದು.
ಹ್ಞೂ, ಇದು ನಿನಗೆ. ನಂಗೆ ಬರೀ ಅನ್ನ ಅನ್ನ, rice rice. Chicken biryani ready ಆಯಿತು. ಭಾಳ ಮಂದಿ ಕೇಳಿದ್ರೆ ಅದಕ್ಕೆ ಇದು ಮಾಡಿದ್ವಿ. ಬೇಕಾದ್ರೆ ರೆಸಿಪಿ ಇನ್ನೊಂದ್ಸಲ ಹೇಳ್ತೀನಿ, ಹೇಳು.
ಎಲ್ಲ ಹೇಳ್ಬಿಟ್ಟು ನಾನು.
ಬಾಯಿಲೆ ಈಸಿ ಐತಿ, ಜಾಸ್ತಿ ಏನಿಲ್ಲ.
ಹಂಡು ಹಂಡಗಟ್ಲೆ ತಿಂತಾಳೆ ನಾನು ಹೇಳ್ತೀನಿ. ಓಕೆ, ಮ್ಯಾಲೆ ಒಂದು ಸ್ವಲ್ಪ ನಿಂಬೆಹಣ್ಣು.
ಸಾಕು ಸಾಕು ಸಾಕು.
ಉಳ್ಳಾಗಡ್ಡೆ ಒಂದು ಸ್ವಲ್ಪ ನಿಂಬೆಹಣ್ಣು. ಓಕೆ.
ಹ್ಞೂ.
ಹ್ಞೂ, ಬಾ.
ಇಷ್ಟು ಒಂದು ಒಂದು ರೆಸಿಪಿ ತೋರಿಸಿದ ಮೇಲೆ ಟೇಸ್ಟ್ ಮಾಡಿ ನೀ ಹೇಳಿಕ್ ವಿಡಿಯೋ ಅದು ಫುಲ್ ಆಗಲ್ಲ ಅದು.
ಹ್ಞೂ. ಇನ್ಕಂಪ್ಲೀಟ್ ಆಗುತ್ತೆ.
ಹಾಂ.
ಹ್ಞೂ, ಪ್ರತಿ ಥರ ಹೇಳೋದ ಸೂಪರ್ ಬೆಂಕಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಫುಲ್ ಈಸಿ ಈಸಿ ಇತ್ತಲ್ಲ ಬಿರಿಯಾನಿ.
ಮಸ್ತ್ ಐತೆ. ಈಸಿ ಈಸಿ, ಭಾಳ ತಲೆ ಕೆಡ್ಸ್ಕೊಳ್ಳೋದು ಇಲ್ಲ. ಈಸಿಯಾಗಿ ತೋರಿಸ್ಬಿಟ್ಟು ನಿಮ್ಗೆ.
ಯಾರ್ಯಾರು ರೆಸಿಪಿ ಕೇಳಿದ್ರು ನೋಡ್ರಿ, ಮಾಡ್ಕೊಂಡು.
ಬೆಂಕಿ ಆಗುತ್ತೆ ನಿಜವಾಗ್ಲೂ. ನಾ ಆಲ್ಮೋಸ್ಟ್ ಎಲ್ಲ ಒಂದೊಂದು ಹೋಟೆಲ್ ಒಳಗೆ ಹೊರಗೆ ತರಿಸಿ ತರಿಸಿ ತಿಂತೀವಿ ಬಿರಿಯಾನಿ. ಬಟ್ ನಿಜವಾಗ್ಲೂ ನಾ ಮಾಡೋ ಬಿರಿಯಾನಿ ನನಗೆ ಭಾಳ ಇಷ್ಟ. ಅದ್ರಕ್ಕಿಂತ ಒಂದು ಪಟ್ಟು ಎಷ್ಟು ಎಲ್ಲೇ ಇರ್ತೈತಿ.
ಜಾಸ್ತಿನೇ ಇರ್ತೈತಿ.
ಹ್ಞೂ.
ನನಗೂ ನನ್ನ ಗಂಡ ಮಾಡೋ ಬಿರಿಯಾನಿ ಭಾಳ ಇಷ್ಟ.
ಹ್ಞೂ.
ಉಳ್ಳಾಗಡ್ಡಿ ತಗೋ ಅದ್ರ ಜೊತೆ. ಓಕೆ, ಈಗ ನಾನು ತಿಂತೀನಿ.
ಈಗ ಊಟ ಅಂತೂ ಆಯಿತು. ಶಿಸ್ತು ಬಿರಿಯಾನಿ ಗಿರಿಯಾನಿ ಜಡದ್ವಿ. ಈಗ ಒಂದು ಕೆಲಸ ಐತಿ, ನಾನು ಪ್ರೇಮು ಹೊಂಟೀವಿ RR Nagar, Bengaluru RR ನಗರಕ್ಕೆ ಹೊಂಟೀವಿ. ಸೊ ಟೈಮ್ ಆಗೈತಿ ಈಗ. ಸೊ ಫೋನ್ ಹಚ್ಚಿದ ಬಾ ಅಂತೇಳಿ. ಸೊ ಹೊಂಟೀವಿ, ಬರ್ರಿ ಹೋಗ್ಬರಮ್ಮ. ಯಾರ?
ನಾನು.
ನೀನು ಏನು ಮಾಡ್ತಿ?
ನಾ ಬೇಡ.
ನೀ ಬೇಡ, ಹೆಣ್ಮಕ್ಳು ಅಲಾವಿಲ್ಲ ಅಲ್ಲಿ.
ನೀ ಬರೋ ಶಿಸ್ತು ನಿದ್ದೆ ಹೊಡಿತೀನಿ.
ನಿದ್ದೆ ಹೊಡಿತಾ ಅಂತ ಅಷ್ಟೇ ಬೇಕಾಗಿತ್ತು. ಈಗ ಸುನೀತಾ ಬೇಕಾಗಿರೋದು, ಹೆಣ್ಮಕ್ಳಿಗೆ ಬೇಕಾಗಿರೋದು ಅಷ್ಟು. ಊಟ ಆದ್ಮೇಲೆ ಯಾರು ಇರಬಾರ್ದು, ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ಬೇಕು, ಮಕ್ಕೊಂಬಿಡು. ಹೋಗ್ಬರ್ತೀನಿ ಸುನೀತಾ.
ಜಲ್ದಿ ಬಾರಪ್ಪ.
ಹಾಂ,
ಫೋನ್.
ಕೃಷ್ಣ ಗೈಸ್, ಒಂದು ಗಾಡಿ ಬಂದೈತಿ, ಹೋಗ್ಬೇಕೀಗ. RR ನಗರ ಅಲ್ಲ, JP Nagar, JP Nagar ಹೋಗೋಣ ಬನ್ನಿ.
JP Nagar.
ಫೈನಲಿ JP Nagar ಬಂದ್ವಿ. 25 ಕಿಲೋಮೀಟ್ರ್ ಫುಲ್ ಸುಸ್ತಾಗ್ಬಿಡ್ತು ಬಂದಿದ್ರಾಗ. ಓಕೆ, ನೋಡುಮ, ಕೆಲಸ ಮುಗಿಸ್ಕೊಳ್ಳುಮ.
ಬೇಡ ಬೇಡ.
ಮುಂದೆ ಭಾಳ ಇಂಪಾರ್ಟೆಂಟ್ ಕೆಲಸ ಐತಿ, ನಂದೊಂದು ಸ್ವಲ್ಪ ಐತಿ. ಕಂಪ್ಲೀಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಂಟಿವಿ. ಈಗ ಟ್ರಾವೆಲ್ ಮಾಡೋದು ದೊಡ್ಡ ಆಗೋದಿಲ್ಲ, ಬಂದು ಕೆಲಸ ಮುಗಿಸೋದು ದೊಡ್ಡ ಆಗೋದಿಲ್ಲ. ಅಲ್ಲಿಂದ ಬರೋದು ಹೋಗೋದು ಟ್ರಾಫಿಕ್ ಒಳಗೆ ಇದೇ ಸ್ವಲ್ಪ ಸಮಸ್ಯೆ ಆಗ್ತೈತೆ. ಪ್ರೇಮನ್ ಜೊತೆ ಫೋಟೋ ತೆಗೆಸ್ಕೊಳತ್ತಾರ ಈಗ. ನಮ್ಮೂರ್ ಕಡೆಯವ್ರು ಅಂತ, ನಮ್ಮೂರ್ ಕಡೆಯವ್ರು ಇರ್ಬೋದು ಮೋಸ್ಟ್ಲಿ. ಈಗ ಮನೆಗೆ ಬಂದೀವಿ. ಅಣ್ಣ ನೋಡ್ರಿ ಏನು ಆಕ್ಷನ್ ಹಿಂದೆ. ನಿಧಾನ ಬಾಗುರು, ಇನ್ನೂ ಮದುವೆ ಆಗಿಲ್ಲ. ಇಷ್ಟ ಆಯ್ತು ಥಾಟ್. ನಿಮಗೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ. ಮನೇಲಿಂದ ಸುಂತಾನು ಡೈರೆಕ್ಟ್ ಇಲ್ಲೇ ಪ್ರೇಮವ್ರ ಮನೆಗೆ ಬಂದಂಗದ. ನೋಡೋಮ, ಇಬ್ರು ಮಕ್ಕೊಂಡಾರ ಅನ್ಸುತ್ತೆ.
ಲೈಟ್ ಗೀಟ್ ಎಲ್ಲ ಬಂದಾಗ್ಯಾವ.
ಫುಲ್ಲು ಪಾಚೆ.
ಸಂಜೆ ಸರಿ ಮಾಡ್ಬೇಕು.
ಪುರ್ಸತ್ತಿಲ್ಲ.
ಮಕ್ಕೊಂಡಿಲ್ಲ?
ವಾ ವಾ ವಾ, ನೀವು ಮಕ್ಕೊಂಡ್ರಿ ಅಂತ ಅನ್ಕೊಂಡಿವಿ ನಾವು. ಅಕ್ಕ ಮಕ್ಕೋತಾಳ. ಎಲ್ಲದಳ ಅಕ್ಕ?
ಹುಡುಗ ಮಕ್ಕೊಂಡಿಲ್ಲ?
ಇಲ್ಲ, ಇಲ್ಲದಳ ಅಕ್ಕ. ಅಕ್ಕ ಮಕ್ಕೊಂಡಾಳ ಈಗ.
ಮಕ್ಕೊಂಡಿದ್ದೆ.
ಸ್ವಂತ ಮಕ್ಕೊಂಬಿಟ್ಟ. ಇವ್ರದ್ದು ಕಾಟ್ ಬರ್ದೈತಿ, ಅದು ಇನ್ನೂ ಬರಾವತ್ತಿಲ್ಲ. ಬರ್ತಾ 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 ಅಂತೇಳಿ ನಮ್ಮನ್ನ ಇಲ್ಲೇ ಕುಂದರ್ಸ್ಬಿಟ್ಟಾರ ಅಗಳಿಂದ. ಒಂದು ಗೇಮ್ ಆಡಕತ್ತೀವಿ ಇಲ್ಲಿ.
ನಿಮ್ಮ ಮಮ್ಮಿ ಪಪ್ಪ ಆಟ ಆಡಕತ್ತಾರ.
ಅದು ಕಾಟ್ ಬರೋತನ ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಅಂತೇಳಿ ಒಂದಿಷ್ಟು ಸಾಮಾನು ಇಟ್ಟಿವಿ.
ವೈನ್ ಗೇಮ್.
ಪಟಕ್ಕನಾಗ ಸಾಮಾನು ಹೆಸರು ಯಾರು ಹೇಳ್ತಾರ, ಆ ಹೇಳಿದ್ಗಳನ್ನ ಯಾರು ಫಸ್ಟ್ ತೊಗೋತಾರ, ಸೊ ಅವ್ರು ವಿನ್ನರ್ ಇದ್ದಂಗೆ. ಸೊ ಸ್ಟಾರ್ಟ್ ಮಾಡೋಮ.
ನೋಡು ಆಟ,
ಸ್ಟಾರ್ಟ್.
ನಾ ಹೇಳ್ಕೊತ ಹೋಗ್ತೀನಿ.
ನೋಡು ಆಟ ನೋಡು.
ಹ್ಞೂ.
ಯಾರಿಗೆ ಯಾರಿಗೆ ಸಪೋರ್ಟ್ ಮಾಡ್ತಿ?
ಸ್ಕೂಟಿ ಚಾವಿ, ವಾಚ.
ಏಯ್, ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಹಂಗೇನ ತಗೊಳ್ಳೋ.
ಯಾಕ? ನಾ ಹೇಳ್ತೀನಿ ಟಕ್ ಟಕ್. ಯಾಕ ತೊಡ್ರಿ?
ಒಂದು ಒಂದು ಮುಗಿತೈತಿಲ್ಲ, ಅವಾಗ ಹೇಳ್ಬೇಕು.
ಯಾಕ ಯಾರು ಹೇಳತ್ನಿ?
ಆ ಗೇಮ್ ಆಡ್ಸಾಕ ಬರೋದಿಲ್ಲ ಇವನಿಗೆ.
ಯಾರು ಒಮ್ಮೆ ಒಮ್ಮೆ ಗೊತ್ತಾಕವಿಲ್ಲ.
ಏ, ಒಂದೊಂದು ಹೇಳ.
ಇಡ್ರಿ.
ರೂಲ್ಸ್ ಹೆಂಗಿರುತ್ತೆ? ಈಗ ತಗೊಂಡು ಒಂದು ಇದು ರಿಲ್ಯಾಕ್ಸ್ ಆಗಿ ನೆಕ್ಸ್ಟಿಗೆ ಹೇಳ್ತಾರ.
ಆಯ್ತು, ನೀನು ಇಡು, ನೀನು ಇಡು. ಆಯ್ತು ಆಯ್ತು ಆಯ್ತು, ನೀನು ಇಡು. ಹೊಳ್ಳಿಡು, ಹೊಳ್ಳಿಡು, ನೀನು ಇಡು.
ಯಾಕೆ ಒಳ್ಳೆ
ಹೌದು, ಹೊಳ್ಳಿಡ್ಬೇಕು.
ಹೌದಾ?
ವಾಚ್ ದೀಪಾನು ತೊಗೊಂಡಿದ್ಲು.
ಹೌದಂತ ನೋಡೋಣ.
ಹ್ಞೂ, ಹೌದಂದ ನಾನು.
ಆಯ್ತು, ಇವ ಎಂಟ್ರಿ ಆಡಿ ನನಗೆ ಸೋಲ್ಸಿಟ್ರು ನೋಡಿ. ಹಾಂ, ಸ್ಟಾರ್ಟ್.
ಹಿಡ್ಕಿ. ಏ, ಹೆಣ್ಮಕ್ಳ ಕೈಯಾಗ ಹೆಂಗೆ ಕಸ್ಕೊಳಂಗಿಲ್ಲ ಹಂಗೆ.
ಬರಲ್ಲ, ಹಾಂ.
ಕಾಯಿನ್.
ತಡಿ ತಡಿ ತಡಿ. ಹ್ಞೂ.
ಅರ್ಚ್ಕಿ.
ಹಚ್ಕಿ ಅಲ್ಲ, ಹಚ್ಕಿ ಅಂತ. ಹ್ಞೂ.
ಕೆಮಳಲ್ಲಿ. ಚಾಪುಡಿ. ಲೇಖನಿ.
ಕನ್ನಡದಾಗ ಹೇಳ್ತಾನೆ ಅಣ್ಣ.
ಏನೇ ಇರಲಿ, ಹಂಗೆ ಹೇಳ್ಬೇಕಂತೈತೇನ?
ಹೌದು, ಏನು ಸುಮಾರು.
ಗಾರ್ಲಿಕ್.
ಏ, ಇದಿಲ್ಲ, ಮಾತಾಡ್ಲಿ. ನೀನ್ ಹೆಂಗೆ ಹಂಗೆ ಹೇಳ್ಬೇಕು.
ಯಾಕ ನಾ ಮನುಷ್ಯ ಅಲ್ಲ? ನನಗೆ ನಾ ಹೆಂಗೆ ತಗೊಳಕ್ತೀನಿ?
ನೀ ಮನುಷ್ಯ ಗೊತ್ತೈತಿ.
ಪೌನ್ಸ್. ಸ್ಪೂನ್ ಅದು ಪೌನ್ಸ್ ಅಂತ.
ಇವ್ರಿಗೆ ಆಟ ಆಡ್ಸಕ್ ಬರಲ್ಲ, ಎಲ್ಲ ಗೇಮ್ ಮಾಡ್ತೀನಿ.
ಏ, ಫಸ್ಟ್ ಏ ಇಲ್ಲ, ಈ ಸಲ ಬರೋಬ್ಬರಿ ಆಡಿಸ್ತೀನಿ.
ಏಯ್, ನಾ ಹೇಳ್ತೀನಿ, ಕ್ಯಾಮ್ರಾ ಇಡಿ ನಾ.
ಇಲ್ಲ ಇಲ್ಲ ಇಲ್ಲಿ ಏ, ನೀವು ಇಡ್ರಿ ಇಡ್ರಿ, ಈ ಸಲ ಕರೆಕ್ಟಾಗಿ ಆಡಿಸ್ತೀನಿ. ಅದ್ರದ್ದು ಏನಲ್ಲ ಅದನ್ನ ಹೇಳ್ತೀನಿ ನಿಮ್ಗೆ.
ಏಯ್, ಸುಮ್ಮರ.
1 2 3 ಸ್ಟಾರ್ಟ್.
ಹ್ಞೂ.
ಮನಿ ಚಾವಿ. ಗಾಡಿ ಚಾವಿ.
ಗಾಡಿ ಚಾವಿ ಯಾವ?
ಅದಕ್ಕೆ ನಾ ಕನ್ಫ್ಯೂಸ್ ಮಾಡಿ ನೀಡ್ರಲ್ಲ ಒಳ್ಳೆ. ಹೇರ್ ಬ್ಯಾಂಡ್.
ಹ್ಞೂ.
ಬೆಳ್ಳುಳ್ಳಿ.
ಅಲ್ಲ.
ಚಮಚೆ. ರಿಮೋಟ್. ಲೈಟ್ರ್.
ಅಪ್ಪ, ಕೈ.
ಇರ್ಲಿ, ಬೇಡ ಬೇಡ ತನಕ.
ಇಲ್ಲ.
ವಾವ್, ಪ್ರೀತಿ. ಕಾಯಿನ್. ವಾಚ್.
ಎಲ್ಲ ಶಕ್ತಿ ಐತಿ, ಕಸ್ಕೊಳತ್ತಿ.
ಏ, ಶಕ್ತಿಯಿಂದ ಕಚ್ಕೊಳ್ಳೋದಿಲ್ಲ, ಯಾರು ಟಚ್ ಮಾಡ್ತಾರೆ?
ನೀ ಫಸ್ಟ್ಗೆ ಹಿಡಿಬೇಕು ಅದನ್ನ ಅಷ್ಟು ಅನ್ನಕ್ಕೆ.
ನಾ ಹಿಡ್ದೀನಿ.
ಪೆನ್. ಚೈನಾ. ಇಕ್ಕಳ.
ಏನು ಈ ಕಡೆ ಅಂತ?
ಮತ್ತೇನದು? ಇಕ್ಕಳನ ಅಂತಾರೆ ಅದಕ್ಕೆ.
ಏಯ್, ಬಿಡಲ್ ಸೀದಾ.
ಏಯ್, ಇಕ್ಕಳನದು, ಇಕ್ಕಳನದು.
ನನಗೆ ಗೊತ್ತಿಲ್ಲಲ್ಲ.
ಓ, ಮತ್ತೇನದು?
ನನಗೆ ಗೊತ್ತಿಲ್ಲ.
ಮತ್ತೇನಪ್ಪಾಜಿ ಅದು?
ನನಗೆ ಗೊತ್ತಿಲ್ಲ. ಒಂದು ಒಂದು ಐಟಮ್
ಏನು ಗೊತ್ತಿಲ್ಲ? ಏ, ಗೊತ್ತಿಲ್ಲ ಅಂದ್ರೆ ಬರೋಬ್ಬರಿ ಅದು ಇಕ್ಕಳನ ಅದು.
ಈ ಕಡೆ.
ಮತ್ತೆ
ಆಯ್ತಾರ ಅಂಟ್ರೆ ತಿನ್ ಗೆದ್ರಿ. ಹ್ಞೂ.
ಚಾವಿ. ಯಾವ ಚಾವಿ? ಎರಡು ಚಾವಿನೇ ಅದಾವ ಈಗ.
ಮಣಿ ಚಾವಿ.
ಬೈಕ್ ಚಾವಿ.
ಏ.
ಹಾಂ.
ಇಬ್ರು ತಲೆ ಮೇಲೆ ಇಟ್ಕೊಡ್ರಿ ಕೈ. 1 2 3 ಹೇಳ್ತೀನ.
ಹ್ಞೂ.
1 2, ಏ, ತ್ರೀನೇ ಅಂದಿಲ್ಲ,
ಸೋತ್ಲಿಕ್ಕಿ ಸೋತ್ಲಿ.
ತ್ರೀನೇ ಅಂದಿಲ್ಲ, ತಡ್ರಿ. 1 2 3.
ಹಿಂಗೆ ಯಾಕೆ ಬಗ್ಗೆ ನೀನು ತ್ರೀ ಅನ್ನು, 1 2 3 ಅನ್ನು.
ಇನ್ನ ಇಲ್ಲ, ಇನ್ನ ಮಾತಾಡಿ.
ಅನ್ನು ಕೇಳಲ್ಲ.
ಇಲ್ಲ ಇಲ್ಲ, ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ನೊಂದ್ಸಲ.
ಎಷ್ಟು ಅಂಟ್ರೆ ಆಡ್ತೀರ ಮರ.
1 2 3.
ಆಯ್ತು. 1, 2, 3, 4, 5, 6. ಈಕಿನ ಗೆದ್ದಳ.
1 2 3 4 5 6. ಏ ಇಬ್ರು ಸೇಮ್ ಅದಾವ.
ಏ, ಅಲ್ಲಿ ಒಂತೈತಿ 7.
ಹೌದಾನ?
ದೀಪಾ ವಿನ್ನರ್, ಈ ಕಡೆ ಸುನೀತಾ ವಿನ್ನರ್. ಆಗಳ ನಮ್ಮ ಗೇಮ್ ಒಳಗೆ
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಸ್ಟ್ರಾಂಗ್ ಗುರು.
ಏ, ನಾನು ಆರವ ಅಲ್ಲಿ ಆ ಕಡೆ ಕಾರು.
ಗೇಮ್ ಈಗ ಸುನೀತಾ ಆಡ್ಸಲ್ತಾಳ ನಮಗೆ.
ಸ್ಟಾರ್ಟ್. ಹಿಂಗೆ ಕೈ ಬಡಿಸಿ ಹಿಡಿತೀನಿ ನಾ ಕೈಯಿಂದ.
ಇಲ್ಲ ಅಲ್ಲ ಚ.
ಆಡ್ಸ್ಲೇ? ಸ್ಟಾರ್ಟ್ ಮಾಡ್ಲೇ?
ಹಾಂ ಹಾಂ.
ಬೆಳ್ಳುಳ್ಳಿ.
ಹಾಂ, ರೋಳೆ ಸೀರಿಯಸ್ ಆಗಿ ಪ್ರಾಮಿಸ್ ಕೇಳಿಸಿ.
ಬೆಳ್ಳುಳ್ಳಿ.
ಒಳ್ಳೆ ಒಳ್ಳೆ ಅಂತ ಬಳ್ಳೊಳ್ಳಿ ಅಂತ ನೀಟಾಗಿ ಅನ್ಬೇಕಿಲ್ಲ.
ಏಯ್, ಜೋರ ಮಾತಾಡ.
ಮಾಡಿಬಿಟ್ರೆ ನನಗೇನು
ಎಲ್ಲ ಒಂದು ಸ್ಕೋರ್ ಕಳ್ಸಿ ನೋಡಿಕಿ. ಜೋರ್ ಮಾತಾಡ.
ಮಾಡಿದ್ರು.
ಅವ್ರ ಅನ್ನ ಉಂಡು ತಿಂತಾರ ಗೊತ್ತೈತಿಲ್ಲ ನಿನಗೆ?
ಇಲ್ಲಿ ನೋಡಿ. ಹಾಂ ಹಾಂ,
ಹಾಂ.
ನಗು ಬರೋದು.
ನೀ ಆಡಿಸ್ತೆ.
ಹಾಂ, ನೀ ಆಡ್ತೀ. ಜೋರ್ ಹೇಳ್ಬೇಕಾ?
ಹಾಂ, ಆಯ್ತು.
ಹ್ಞೂ ಆಡು.
ಏಯ್, ನಾ ಆಡಿಸ್ತೀನಿ.
ಜೋರ್ ಹೇಳ್ಬೇಕು.
ಜೋರ ಉಶ್ ಉಶ್ ಉಶ್.
ಹಾಂ, ಲೈಟ್ರ. ಕಾಯಿನ್.
ಎಲ್ಲಿತ್ತದು?
ಬೆಳ್ಳುಳ್ಳಿ. ಪೆನ್.
ನೋಡಿ.
Key.
Next.
Chain. Chain. Watch.
ಏ ಏಯ್, ಸ್ವಲ್ಪ ಜೋರಾಗ ಹೇಳ. ನೀ ಹೇಳ್ದಾಗ ಬರಬರಿ ಇದು ಆಗಲ್ಲ ನನಗೆ.
ಅಯ್ಯ.
ಹೇಳ ಹೇಳ.
ಬಿ ಬಾರಿ ಅನ್ಬೇಕು ಇವಾಗ.
ಬಸ್
ಬಾಸ್ ಸಾಯ ಬುರ್ಸ್ ಮುಕ್ಕಳೆ, ಬುರ್ಸ್ ಮುಕ್ಕಳೆ ಅಂದೆ, ಬುರ್ಸ್ ಮುಕ್ಕಳೆ.
ಮೋಸ ಮೋಸ ಅಂತದ.
ಹ್ಞೂ.
ಈಗ ದೀಪ ಕಂಟಿನ್ಯೂ ಮಾಡ್ತಾ.
ಯಾರು ನೀ ಹೇಳ್ತಿದ್ದೀಪ?
ನಾನು.
ಹ್ಞೂ.
ಯಾರ ಹೇಳ್ತೇವಿ?
ಏ, ಒಬ್ರು ಹೇಳ್ಬೇಕು.
ಏಯ್, ಸುಮ್ಮನೆ ಒಬ್ರೇ ಹೇಳ್ಬೇಕು.
ಯಾರು ಹೇಳ್ತೀರಿ?
ಫೋನ್.
ಮೊದ್ಲ ನೋಡು, ಒಂದು ನೋಡಿ, ಒಂದ ಪಾಯಿಂಟ್ ಐತಿ.
ಯಾರು ಹೇಳ್ತೀರಿ?
ಹಾಕಿದೆ ಆತಾಡ ಹಾಕಿದೆ.
ಅವ್ನು ನೋಡಿ, ಒಂದ ಪಾಯಿಂಟ್ ಐತಿ ಇರೋದು.
ಯಾರು ಹೇಳ್ತೀರಿ?
ನಾ ಹೇಳ್ತೀನಿ.
ಹಾಂ,
ಚಾಯ್.
ಯಾ ಚಾಯ್?
ತಡಿ, ಯಾಕೆ ಯಾಕೆ ಅರ್ಜೆಂಟ್?
ಒಬ್ರು ಹೇಳ್ಬೇಕು. ದೀಪ, ನೀ ಹೇಳ್ಬೇಕು.
ಬಸ್.
ನಿಮಗೆ ನಗು ಬರಾಕತ್ತೈತೆ ಅದು.
ಏನಾಗುತ್ತೆ
ನೀವೇ ಮಾತಾಡೋದು, ನೀವೇ ನಗುದ ಬಾಸ. ಅಯ್ಯಯ್ಯ, ಬಾಕ್ಲಾರ ಹಾಕ್ತೀನಿ ತಡಿ, ಯಾವ ತಡಿ.
ನಿಮ್ಮ ಬುಗುಳು ಬುಗುಳಾಗತ್ತೈತಿ.
ಬಾಸ್ ಅಂತ ಏನ್ ಬಾಸ್?
ಈ ನಾ ತಗೋತೀರ ಅಂತ ಅವ್ರಿಗೆ ಅಂಜಿಕೆ, ಅವ್ರು ಅವ್ರು ತಗೋತೀರ.
ಅದಕ್ಕೆ ನಗು ಬರವಲ್ತು.
ತಡಿ ತಡಿ. ಹಾಂ, ಸ್ಟಾರ್ಟ್.
ಚಮಚೆ.
ತಡಿ ತಡಿ ತಡಿ, ಹೋಗಿ ಅದನ್ನ, ಒದಿ ಅದನ್ನ.
ಇರ್ಲ, ಇರ್ಲಿ ಬಿಡು.
ಹ್ಞೂ ಹ್ಞೂ ಹ್ಞೂ.
ಸ್ಟಾರ್ಟಾ? ಮಂಚಿ.
ಏ ಮಂಚುವಿ, ಏ ನನಗೂ ಕೇಳಿಸಿಲ್ಲ.
ಇಲ್ಲ ಇಲ್ಲ, ಸೀರಿಯಸ್ ಆಗಿ, ಸೀರಿಯಸ್ ಆಗಿ ಹೇಳ.
ಮಂಚವಿ ಮಂಚುವಿ ಮಂಚುವಿ, ನನ್ಗೇನು ಮಂಚುವಿ ಗೊತ್ತಾಗಿಲ್ಲ.
ಸೀರಿಯಸ್ ಪ್ರಾಮಿಸ್ ಮಾಡಿ, ಪ್ರಾಮಿಸ್ ಮಾಡಿ ಕೇಳಿಲ್ಲ.
ಪ್ರಾಮಿಸ್ ಗೊತ್ತಾಗಿಲ್ಲ. ಇಡು ಮಂಚುವಿ ಅಂತ.
ಆಯ್ತಾ?
ಯಾಕೆ ಈಕೆ ಬಳಿ ಬಳ ಅಂತಂದ್ರೆ ನೀ ಹೆಂಗ್ ಮಾಡಿದಿ?
ಹ್ಞೂ, ಆಯ್ತಾ?
ಹಾಂ, ಮಂಚಿ ಬರಬ್ರಿ ಹೇಳ್ಬೇಕು.
ನನ್ನ ಇದು ನಂದು ಇದು ನಗು ಇರಿಟೇಟ್ ಆಗೈತೆ ಅವ್ರಿಗೆ ಕೇಳಕ್.
ಏನು ಮಾರ್ರೆ, ನಮ್ಗೆ ಟೆನ್ಷನ್ ಆಗೈತಿ.
ಆಯ್ತು ಆಯ್ತು.
ಒಂದ ಒಂದ ಪಾಯಿಂಟ್ ಐತಿಪ್ಪ ನಂದು.
ಹಾಂ, ಹೇಳ್ತ ನೋಡಂಗಾರೆ.
ಏ, ಇನ್ನೊಂದಿಲ್ಲ ಪಾಯಿಂಟ್.
ಇಲ್ಲ.
ಒಂದ ಹೇಳ.
ಹಾಂ ಹಾಂ, ಹೇಳ್ತ ನೋಡ್ರಿ.
ಹಾಂ ಹಾಂ.
ಹ್ಞೂ.
ಇಕ್ಕ ಕನ್ಫ್ಯೂಸ್ ಆಯ್ತು ರೀ. ಹಾಂ.
ಇಕ್ಕಳ ಅದ.
ಹ್ಞೂ.
ಹಾಂ.
ಹ್ಞೂ, ಗಚ್ಚೆ.
ಎದರ್ಗಡ್ಚಿ ಹೇಳ.
ಇದು ಸ್ಕೈ ಸ್ಕೂಟಿ ಕಾಣ್ತಿ.
ಆಯ್ತು ಆಯ್ತಣ್ಣ.
ಹ್ಞೂ.
ಹ್ಞೂ.
ಮಂಚೆ.
ತಗೊಂಡಿದ್ಯಾ, ಇದು ಮಾಡಿ.
ರಿಮೋಟ್. ಹೇರ್ಬ್ಯಾಂಡ್. ಸ್ಕೂಟಿ ಚಾವಿ.
ತಲೆ ಮೇಲೆ ಕೈ ಇಟ್ಕೊ.
ಸ್ಕೂಟಿ ಚಾವಿ.
ಐತೆ. 1 2 3 1, 1 2 3 1.
ಬುಗಲ್ ಬುಗಲ್. ಬೈಕ್ ಚಾವಿ.
ಏನು 1 2 3 ಅನ್ಬೇಕು?
1 2 3 1.
1 2 1 2.
ಇವ ಹಿಂಗೆ ಮಾಡಿ, ಇವ ಹಿಂಗೆ ನಿಂದಿರ್ಬೇಕು ಸೀದಾ.
1 2 ಕೂತ. 1 2 3.
1, 2, 3, 4, 5, 6, 7.
O,
I am the winner.
ಇಲ್ಲಿ ಆರು. ಒಂದೊಂದ್ರೊಳಗೆ ಒಂದೊಂದು ಪಾಯಿಂಟ್ ಒಳಗೆ ಹೊಂಟಾವ ಎಲ್ಲಾರು.
ಎಲ್ಲರೂ ಎಷ್ಟು ಗೇಮ್ ಆಡಿ ಅಷ್ಟು ಒಂದೊಂದು ಪಾಯಿಂಟ್ ಹೋಗ್ಬೋದು.
ನಾಲ್ಕು ಗೇಮ ಒಂದೊಂದು ಪಾಯಿಂಟ್ ಒಳಗೆ.
ಓನಮ್ಮ, ಓನ್ ಬಂಗಾರಿ.
ನಾನು ಆರು.
ಹಾಂ.
ಸ್ಟಾರ್ಟ್ ಆಗೈತಿ.
ಹ್ಞೂ.
ಡಿಸೈನ್
ನೋಡ್ರಿ, ಹೊಸ ಕಾಟ್ ಬಂದೈತಿ ಪ್ರೇಮು ದೀಪಂದ.
ವ್ಲಾಗ್ ಮಾಡಕತ್ತ.
ಫಸ್ಟ್ ಬೋಣಿಗೆ ನಾವೇ ಮಾಡಿ. ಫಸ್ಟ್ ಬೋಣಿಗೆ ನಾನು ಸುದ್ದ ಇಲ್ಲಿ ಮೇಲೆ ಕುಂತಿದ್ದು.
ಎರಡು ಡ್ರಾಯರ್ ಅದಾವ, ಇನ್ನೊಂದು ಅಲ್ಲಿ ಒಂದು ಡ್ರಾಯರ್.
ಒಳ್ಳೆ ಮ್ಯಾಟ್ರಸ್ಸು, ಒಳ್ಳೆ ನಿದ್ದೆ ಇನ್ಮೇಲೆ.
ಬೈ 7 ಐತೆ ಸೈಜ್ ನಮ್ಮದು. King size 6 by 6.5 ಇರ್ತಾವೆ.
ಬೇರೆ ಇರ್ತದೆ ಹೆಂಗ?
ಇದು jumbo size 6 by 6 7, 6 by 7 ಇದು ಬೆಡ್ಡು
ಏ, ನಾವು ತಗೊಂಬರೋಣಪ್ಪ. ಆ,
ಎಸ್, ನೋಡ್ರಿ ಹೆಂಗೈತಿ.
ಅಷ್ಟೇ.
ಹಾಂ, ನಾವು ತಗೊಳಮ್ಮ, ತಗೊಳ್ಳೋಣ ತಗೊಳ್ಳೋಣ.
ನಾವು ತಗೊಳ್ಳೋಣ. ನನಗೆ ಇಂಥದ್ದು ಬೇಡ.
ಸೈಜ್ ಕಿಂಗ್ ಸೈಜ್ ಬೆಡ್ಡಲ್ಲಿದು, ಜಂಬೋ ಸೈಜ್ ಬೆಡ್ ಇದು. ಹಿಂಗೆ ಎಷ್ಟೈತಿ?
6.
ಹಿಂಗೆ 6 ಐತಿ, ಹಿಂಗೆ 7 ಐತಿ.
7.
ಎಲ್ಲರೂ ಇದ್ರಾಗ ಮಜಾ ಮಾಡತ್ತಾರ, ಜಂಪಿಂಗ್ ಜಪಾಂಗ್. ಆರೋ ಒಬ್ಬನಿಗೆ ಹೊರಗೆ ಬಿಟ್ಟು ಬಂದಾರ ಇವ್ರು. ಹಾಂ ಹಾಂ ಹಾಂ.
ಸೌಂಡ್.
ನೀವು ಹೊರಗೆ ಮಕ್ಕೊಂಬಿಡ್ರಿ ಸುಂತ, ಹೊರಗೆ ಬಾಗ್ಲಾಕ ಅವ್ರನ್ನ.
ಬೆಡ್.
ಊಟ ನಮ್ಮ ಮನ್ಯಾಗ ಬಿರಿಯಾನಿ ಉಳ್ದೈತಲ್ಲ, ತಿಂದು ಬಂದ್ಬಿಡುಂಬ.
ರೈಟ್ ರೈಟ್ ರೈಟ್, ಲಾಕ್ ಮಾಡ್ಕೊಂಬಿಡೋಣ ಇದನ್ನ. ಬರ್ರಿ.
ಕೈ ಕೈ ಸೌಂಡ್ ಇಲ್ಲ ಅಲ್ಲ, ಕಾಯಿಲ್ಲ, ಇಲ್ಲ.
ಮಜಾ ಬಂತಪ್ಪ. ಇವ್ರದ್ದು ಯಮ ಮ್ಯಾಟ್ರಸ್ ಜರ್ಮನ್ ಬ್ರ್ಯಾಂಡ್, ನಮ್ಮದು ಫ್ಲೋ ಮ್ಯಾಟ್ರಸ್ ಇಂಡಿಯನ್ ಬ್ರ್ಯಾಂಡ್, ನಮ್ದು ಮೇಡ್ ಇನ್ ಇಂಡಿಯಾ. ಮನೆಗೆ ಬಂದು ಊಟ ಮಾಡಿ ಸುಂತ ಮಕ್ಕೊಂಡ್ಲು. ಬಟ್ ನಾನು ದಿನ ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು. ರಾತ್ರಿ ಮೋಸ್ಟ್ಲಿ 12 ಗಂಟೆ ಮೇಲೆ ಆಗೈತಿ. ಈಗ ಮಕ್ಕೊಳಕತ್ತೀನಿ. ಕೆಲಸ ಮುಗಿಸಿ ಈಗ ವ್ಲಾಗ್ ಎಂಡ್ ಮಾಡಾಕತ್ತೀನಿ. ಗೈಸ್, ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನು ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೆ ಎಲ್ರಿಗೆ ಬಾಯ್.